Good morning friends. ಈಗಲೂ ಕೂಡ ನಾವು ಸಾಮಾನ್ಯವಾಗಿ ಉಪಯೋಗಿಸ್ತಕ್ಕಂಥ ಅತ್ಯವಶ್ಯಕ ಶಬ್ದಗಳನ್ನ ನೋಡೋಣ ಮತ್ತು ಕನ್ನಡದಲ್ಲಿ ಅರ್ಥಗಳನ್ನು ತಿಳಿಯೋಣ. ಈ ಹೊತ್ತಿನ ಮೊದಲನೇ word 2035, sorry, 3035, teacher, TEACHER, teacher ಅಂದರೆ ಶಿಕ್ಷಕ. 3036, 3036, lawyer, LAW law, YER yer. ಪೂರ್ತಿ ಹೇಳ್ಬೇಕಾದ್ರೆ ಲಾಯರ್ ಅನ್ಬೇಕು. ಲಾಯರ್ ಅಂದರೆ ವಕೀಲ. 3037, professor, PROFESSOR. ಮತ್ತೆ ಮಾಡ್ತೀನಿ, PROFESSOR, professor ಅಂದರೆ ಪ್ರಾಧ್ಯಾಪಕ. ಇದು ಕಾಲೇಜಲ್ಲಿ ಪಾಠ ಮಾಡುವವರಿಗೆ ಪ್ರಾಧ್ಯಾಪಕ ಅಥವಾ ಪ್ರೊಫೆಸರ್ ಅನ್ಬೇಕಾಗುತ್ತೆ. 3038, most, MOST, most ಅಂದರೆ ಬಹಳ. 3039, interest. Spelling ನೋಡಿ, INTEREST. ಮತ್ತೆ ಮಾಡ್ತೀನಿ, INTEREST, interest ಅನ್ಬೇಕು. ಇಂಟ್ರೆಸ್ಟ್ ಅಂದರೆ ಆಸಕ್ತಿ ಅಥವಾ ಬ್ಯಾಂಕಲ್ಲಿ ಬಡ್ಡಿ ಇರುತ್ತಲ್ಲ, ಅದು ಕೂಡ ಇದನ್ಬೋದು. ಬೆಳಗ್ಗೆ ಕ್ಲಾಸಿಗೆ ಇಷ್ಟು ಸಾಕು. ಮಧ್ಯಾಹ್ನದ ಕ್ಲಾಸಲ್ಲಿ ನಾವು ಸಾಮಾನ್ಯವಾಗಿ ಬಳಸುವ ಇಂಗ್ಲೀಷ್ ಶಬ್ದಗಳನ್ನು ತಿಳಿಯೋಣ ಮತ್ತು ಕನ್ನಡದಲ್ಲಿ ಅರ್ಥಗಳನ್ನು ತಿಳ್ಕೊಳ್ಳೋಣ. ಜೊತೆಗೆ ಹೇಳ್ತಾ ಇದ್ದೀನಿ, ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ತಿಳ್ಕೊಳ್ಳಿ, ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. My last word is thank you very much.